ಅಲ್ಲ, ಈ ಹಡ್ಬಿಟ್ಟಾರ ಇನ್ನ ಇಷ್ಟೊತ್ತಾತು ಇನ್ನ ಬರ್ಲಿಲ್ಲಲ್ಲ. ಅಲ್ಲ, ನಿನ್ನೆ ನಂದು ಬರ್ತಡೇ ಮಾಡಿ ಬೇಷ್ ಎಲ್ಲಾರ್ಗು ಊರ್ ಮಂದಿಗೆ ಊಟಕ್ಕೆ ಹಾಕ್ಸಿದ್ನಿ, ನನ್ ಗಂಡನ್ ರೊಕ್ಕ ಖರ್ಚು ಮಾಡಿಸಿ. ಆದ್ರೆ ಈ ಬೆಂಗಳೂರಿಗೆ ಕಂಠ ಪೂರ್ತಿ ತಿಂದು ಇನ್ನ ಎದ್ದಾರ ಇಲ್ಲ ನೋಡು. ಕಳ್ರ ನೀಡದ ಅಂತ ನಾನು ಇಷ್ಟೆಲ್ಲ ಖರ್ಚು ಮಾಡಿದ್ರೆ ಏನ್ ಒಂದ್ ವಿಚಾರ ಹೋಗಿ ಲಕ್ಷ್ಮಕ್ಕ ಹೇಳ್ಬೇಕು, ಯಾರಂತ ಗೊತ್ತ ಮಾಡ್ಕೋಬೇಕು. ಹ್ಮ್ ಸಾಮಾನ್ಯ ಅಂತ ಇಲ್ಲ, ಸಾಮಾನ್ಯ ಯಾವಕ್ಕೆ ತುಡು ಮಾಡ್ಕೊಂಡು ಹೋಗೇ ಬಿಟ್ಟಾಳ, ಯಾರಂತ ಇವ್ರು ನೋಡೇ ನೋಡಿರ್ತಾರ. ಅದಕ್ಕಂತ ನಾನು ಇಟ್ಟೊತ್ತಾತು ದಾರಿ ಕಾಯಕತ್ತೀನಿ. ಒಬ್ಬೆಕೆರ ಒಬ್ಬೆಕೆರ ಒಂದ್ ಚೂರರ ಇಲ್ಲಿ ಹಾದಾರ ನೋಡು, ಇನ್ನ ಇಷ್ಟೊತ್ತಾತು ಹೊತ್ತು ನೆತ್ತಿಗೆ ಇರ್ತ ಬರೋಲ್ರ ನೋಡು ಬೆಣ್ಣರ. ಯಾರ ಮಾಡಿರ್ಬೇಕು ಕಳವು? ನಮ್ಮೂರಿಗೆ ಇಷ್ಟು ತಯಾರಾಗಿ ಅಂಜಿಕೆಲ್ಲಂಗ ಇಷ್ಟು ಕಳ್ತನ ಮಾಡ್ತಾರಂದ್ರ ಆ ಬಾ ಬಾ ಬಾ, ಇಷ್ಟು ದಿವಸ ನಮ್ಮನ್ನ ಎಷ್ಟು ಕಾಟ ಕೊಟ್ಟಾರಂದ್ರ ಅದು ಹೇಳಕೊಲ್ಲೆ ಬಿಡು. ನಾನು ಸಿಗ್ಬೇಕವ್ರು ಯಾರಂತ ಗೊತ್ತಾಗಬೇಕು, ಮಾಡ್ತೀನಿ ಅವ್ರನ್ನ. ಅತ್ತಿಯರ ಅತ್ತಿಯರ, ಹ್ಞೂ ಹ್ಞೂ ರಾಗ ತೆಗಿಬೇಡ ನೀನ, ಏನಾತು ಹೇಳ. ಅಲ್ರಿ ಅತ್ತಿಯರ, ನಿನ್ನೆ ನೋಡಿದ್ರನ ಅವು ನೀವು ಅದ್ಯಾದ ಇದ್ರು ಸಾಮಾನ್ ತಂದಿಟ್ಟಲ್ಲ, ಪುಣ್ಯಕ್ಕ ಮನೇನು ಬೆಳ್ಳಿ ಸಾಮಾನ್ ಇರ್ಲಿಲ್ಲ. ಒಂದ್ ವೇಳೆ ಬೆಳ್ಳಿ ಸಾಮಾನ್ ಇಟ್ಟಿದ್ರ ಹೊರ್ತಿದ್ರಿ. ಅಲ್ಲ ರೀ, ಓಣ್ಯಾಗ ಊರಾಗ ಮಂದಿನೆಲ್ಲ ಕರೆದ್ ಮಾಡೋದಿತ್ತ ನಿಮ್ ಬರ್ತಡೇನ ಮಾಡಿದ್ರಿ. ತಗೊಂಡ್ ಹೋದ್ರು ನೋಡು, ಉಂಡು ಹೋದ ಕೊಂಡು ಹೋದ ಅಂತಾರಲ್ಲ, ಇದಕ್ಕ ಯವ್ವ ದೇವ್ರ ಪುಣ್ಯಕ್ಕ ನಾ ಬೆಳ್ಳಿ ಸಾಮಾನ್ ಕೊಡಲ್ಲ ಅಂತ ಗಂಟು ಬಿದ್ದೆ, ಮನಿ ಬಾಳೆ ಉಳಿಸಿದ್ ನಾನು. ಹ್ಮ್ ನೀವು ಬರ್ತಡೇ ಮಾಡ್ಕೋ ಸಡಗರದಾಗ ಬೆಳ್ಳಿ ಸಾಮಾನ್ ಏನಾರ ಹೊರಗಿಟ್ಟಿದ್ರೆ ಓಟು ಹೊಕ್ಕಿದ್ದು ಚೆರಿಗಿ ತಾಟು ಸಮಯವು ಎಲ್ಲವೂ ಇನ್ನೊಬ್ರು ಹೆಣಕ್ ಬಿಡ್ಬೇಕಾಕಿತ್ತು. ಯವ್ವ ಯವ್ವ ಉಳಿತವ ಯವ್ವ, ಮನೆ ಬಾಳೆ ಉಳಿತು, ಬಂಗಾರ ಉಳಿತು, ಬೆಳ್ಳಿ ಉಳಿತು. ಅಲ್ಲ ಅತ್ತೀರ, ನಿನ್ನೆ ಅದ್ಯಾದ ನಕ್ಲೆಸು ಏನೇನು ಹಾಕೊಂಡಿದ್ರಲ್ಲ ಕೊಳ್ಳಾಗ, ಒಂದ್ಸಲ ಇನ್ನೊಂದ್ಸಲ ನೋಡ್ಕೋರಿ, ಅದಾವ ಇಲ್ಲ ಮನೆಗೆ ತೆಗೆದಿಟ್ರೆ ನೆನಪಾರಿದೆ ಅಂತಂದು. ಏ ಏ ಏ ಉಸುರರ ಬಿಡಲೇ ಒಟ್ಟೆ. ನಿನ್ನೆ ನಾನೇನ ಬಂಗಾರ ಹಾಕೊಂಡಿದ್ದಿಲ್ಲ, ಆ ಹಾಕೊಂಡಿದ್ದೆಲ್ಲ ನಾನು ತೆಗೆದು ನಾ ಎಲ್ಲ ಇಟ್ಟಿನಿ. ಅವೇನ್ ಬೆಳಿವೇನ ಬೆಳಿವಲ್ಲ ಎಲ್ಲ ಗಿಲಿಟಿನ ಅಂತ ಹೇಳಿದ್ನಿಲ್ಲ. ಹ್ಮ್ ಅದಕ್ಕೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೀನೇನ ಮನಿ ಹೊತ್ತು ಬಾಳೆ ಮಾಡಿ ಬಾಳೆ ಉಳಿಸ್ಬಿಟ್ಟಿವ. ಹ್ಮ್ ನಾನು ನಾನು ಏನಿಲ್ಲ ನೋಡು, ಅತ್ತಿ ಹೇಳಕ್ಕೆ ನಾನು ಹಿಂಗ ಮೂಲಿ ಕುಂತು ಬಿಟ್ಟಿನಿ. ನಾನು ಏನಿಲ್ಲ ನಂದೆ, ಈಗ ಹಿಂಗ್ ಮಾಡ್ತಿದ್ದೀನಿ, ನನಗೆ ವಯಸ್ಸಾದ್ರೆ ಮೂಲೆಗೆ ಕುಂದ್ರಸ್ತೀಯ ನೀನು. ಹೋಗೋಗ ಒಂದ್ ಕಪ್ ಚಾ ಮಾಡ್ಕೊಂಡ್ ಹೋಗ. ಈ ಬೆಂಗ್ಳೂರ್ ನೋಡಿ ನೀ ಇಷ್ಟೊತ್ತಾತ ಇನ್ನ ಬರೋಲ್ರ, ಏನಾತ ನಿನ್ನೆ ಅಂತ ತಿಳ್ಕೊಬೇಕಂದ್ರ ಬರವಲು. ಅಯ್ಯೋ ನಿಮ್ಗೆ ಹೇಳ್ತಾರೇನ್ರಿ, ನಿನ್ನೆ ಅವ್ರು ಹಂಗ ಉಂಡು ಹೋದ ಕೊಂಡು ಹೋದ ಅಂತೇಳಿ ತಿನ್ನೋ ತನಕ ಇಲ್ಲಿ ಕಂಡು ಪೂರ್ತಿ ತಿಂದಾರ್ರಿ. ಮತ್ತ ದೊಡ್ಡ ಡಬ್ರಿ ತಂದಾರ್ರಿ, ಡಬ್ರಿನ ಅದ್ರಾಗ ಏನ್ ನನಗ ನನ್ನ ಮನ್ಯಾಗ ಮಕ್ಳಿಗೆ ಗಂಡ್ರಿಗೆ ಇನ್ನೊಬ್ರಿಗೆ ಬೀಗರಿಗೆ ಬಿಜ್ರಿಗೆ ಅಂತಂದು ಹೊತ್ಕೊಂಡು ಹೊತ್ಕೊಂಡು ಹೋಗ್ಯಾರಿ ತಲೆ ಮೇಲೆ. ಏನ್ ಅದ್ನೇನ್ ರಾತ್ರಿ ಎಲ್ಲ ಕುತ್ಕೊಂಡು ಕಂಡು ಪೂರ್ತಿ ಮತ್ತೆ ತಿಂದು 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 ಏನಿನ್ನ ಎದ್ದಾರ ಏನಿನ್ನ ಮಕ್ಕೊಂಡಾರ ನೋಡ್ರಿ. ನಿಮಗ ಮಕ್ಕೋಬೇಕಂತಂದಿಲ್ಲ, ನಿಮಗ ಊರು ಅದೇನೋ ಊರು ಸಬರಿ ತಗೊಂಡು ಉಡ್ಲ ಹಾಕೊಂಡಿದ್ರಂತಲ್ಲ ಹಂಗ. ಹ್ಮ್ ನನಗ ಕಾಟ ಕೊಡಕ್ಕೆ ಎದ್ದು ಬಿಡ್ತೀರಿ. ಎದ್ದ ತಕ್ಷಣ ರತ್ನಿ ಚಾ ಕೊಡು, ರತ್ನಿ ಅದಕ್ಕೆ ಕೊಡು, ರತ್ನಿ ನೀರಿಡು, ರತ್ನಿ ಜಾಗಕ್ಕೆ ಹೋಗ್ಬೇಕು, ರತ್ನಿ ಪೂಜೆಗೆ ಹೂ ಹರಿದಿಡು, ನನ್ನ ಜೀವ ತಿನ್ನಕ ನಿಂತು ಬಿಡ್ತೀರಿ. ನೀವು ಇನ್ನೂ ಸ್ವಲ್ಪ ಮಕ್ಕೋಬೇಕಿಲ್ಲ ಅಂತದೇನಿತ್ತು ಇಷ್ಟು ಜಲ್ದಿ ಎದ್ದೇಳೋದು? ಯವ್ವ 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 ಯವ್ವ, ಕಟ್ಗಿ ಬಾಯಾಗಿದ್ರೆ ಇಟಟಿ ಹೊಡೆದೋಕಿತ್ ನೋಡ. ಏ ಬೆಂಡ್ಲೆ ಹೋಗಲೇ, ಅವ್ರಾಗ ನಾನು ಯಾಕೆ ಮಾಡ್ಲಿ? ನಾನ್ ದಿನ ಹೆಂಗ್ ಹೇಳ್ತೀನಿ ಹಂಗ ಇರ್ತೀನಿ. ಆ ತಿನ್ಬೇಕು ಎಷ್ಟು ಹೊಟ್ಟೆ ಹಿಡ್ದಷ್ಟು ತಿಂತಾರ, ಕಂಠ ಪೂರ್ತಿ ತಿಂದು ನಾನೇನ್ ಮಕ್ಕೊಳಕ ಏನ್ ಅವ್ರಂಗಲ್ಲ. ಆಮೇಲೆ ನಿನಗೇನ್ ನಾನು ಅಂತ ಕೆಲಸ ಹೇಳ್ತೀನ್ಲೆ, ಅಲ್ಲ ಇಷ್ಟು ಮಾಡಲ್ಲ ಮತ್ ನೀನು ಸೊಸಿ ಅಂತ ನಾನು ಯಾಕೆ ತರ್ಬೇಕು ನೀನ್ ಹಂಗಿದ್ರ? ಇಷ್ಟೆಲ್ಲ ಮಾಡಂಗಿತ್ತಂದ್ರ ನಾನೇ ಮಾಡ್ಕೋತಿದ್ದೆ. ಹ್ಮ್ ಸೊಸಿ ಆದ್ಮೇಲೆ ಇಟ್ರೆ ಮಾಡೋದ್ ಕಲಿ ಒಟ್ಟು. Laxmakka ತಗೋ ಬೆಂಗ್ಳೂರ್ ಇವ್ರಾಗ ಇಷ್ಟ ಬಂದ್ರು ನೋಡು. ಯಾಕ ಅಯ್ಯವ್ವ Laxmakka, ಸೊಸಿ ಮೇಗೆ ಮುಂಜೆ ಮುಂಜಾನೆದು ಇಷ್ಟು ರಾಂಗ್ ಆಗಿ ಬಿ ಪಿ ಮುಂಜಾನೆದು ಕೂಡಲೇ ಆರ್ನೂರ ಒಂದ್ ಎರಿಸ್ಕೊಂಡು ನಿಂತಿದ್ದಿ, ಅಲ್ಲಿ ಕೇಳಕತ್ತಿತ್ತ ಅಯ್ಯವ್ವ ನಿನ್ ಬಾಯಿ. ಹಾ ಅದಾರವ, ನಾನು ಒಂದೆರಡು ಮಂದಿ ಗೆಳತಿಯರ ಅದಾರ ಅಡ್ಬಿಟ್ಟಾರ. ಅವ್ರಿಗೆ ಏನಂದ್ರ ಆ, ಏನನ್ಬೇಕವ, ಹ್ಞೂ ಬಿಳೆ ಕುದುರೆ ಚಾಕ್ರಿ ಅಂತಾರಲ್ಲ ಹಂಗ ಅಷ್ಟ ಇದ್ರ ಕರೀರಿ, ಅವು ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ ಅನ್ನೋ ಲೆಕ್ಕ ಕದರ್ವಾ ನನ್ ಗೆಳತಾರ. ಹಡ್ಬಿಟ್ಟಾರ ಊರ್ ಹಡ್ಬಿಟ್ಟಾರ. ನಾ ಹೇಳಿದ್ನಿಲ್ಲ ನಿನ್ನೆ ನಾನು, ಅವ್ರ ಯಾರ ಕಳ್ರು ಏನೋ ನೋಡಿರ್ತಾರ, ಈಗ ಬರ್ತಾರ ಬರ್ತಾರ ಅಂತ ಮುಂಜಾನಿಂದ ಅತ್ತಾಗಿಂದ ಇತ್ತಾಗ ಇತ್ತಾಗಿಂದ ಅತ್ತಾಗ ಅಡ್ಡಾಡಕತ್ತೀನಿ ಬೆಕ್ಸುಟ್ ಬಾಲದಂಗ ಬಂದ್ ಹೇಳ್ಬೇಕು ಅನ್ನೋದಿಲ್ಲ. ಈಗ ಬರ್ತಾರ ಮಾರಾಣಿ ರಂಗ, ಯಾಕೋ ಲಕ್ಷ್ಮಕ್ಕ ಆರ್ನೂರ ಒಂದ್ ಏರ್ಸ್ಕೊಂಡಿಯಲ್ಲ ಬಿ ಪಿನ ಅಂತಂದ. ಓ ಅದ ಲಕ್ಷ್ಮಕ್ಕ, ಅದು ಬಿಡವ. ಯವ್ವ ಯವ್ವ, ನಿನ್ನೆ ಬರ್ತಡೆ ನಿಂದು ಎಂತ ಚಂದ ಅಂತಂದ್ರ ನೀನು ಬಾ ಚಂದ ಕಾಣಕತ್ತಿದ್ದೆ ಲಕ್ಷ್ಮಕ್ಕ. ಗೌಡ್ರು ಬಾ ಚಂದ ಕಾಣತ್ತಿದ್ರ ನಿನ್ನೆ ಜುಬ್ಬದಾಗ, ಅದೆಂತದ ಜುಬ್ಬ ಹಾಕೊಂಡಿದ್ರಲ್ಲ, ಆ ಬಾರಿ ಚಂದ ಕಾಣಕತ್ತಿದ್ರ. ಏ ಏ ನೋಡ್ಬೇಕು ಊರಾಗ ಮಂದಿ ಬಾಯಾಗ ಎಲ್ಲಾರ ಬಾಯಾಗ ಕೇಳು, ಲಕ್ಷ್ಮವನ್ ಬರ್ತಡೆ ಏನ ಯವ್ವ ಈ ವಯಸ್ಸಿನಾಗ ಎಷ್ಟ್ ಚಂದ ಮಾಡಿದ್ರಲ್ಲ ಯವ್ವ, ನಮಗಿಲ್ ಬಿಡು ನಮಗಿಲ್ ಬಿಡು ಅಂತ ಹೊಟ್ಟೆ ಹುಡ್ಕೊಳ್ಳೋರ ಅದಾರ ನೋಡಿ ಎಲ್ಲರೂ. ಎಲ್ಲರ ಬಾಯಾಗೂ ನಿನ್ನೆ ನೀ ಅಡಿಗೆ ಮಾಡಿಸಿದ್ದು, ನೀ ಮಾಡಿದ್ದು, ಆಮೇಲೆ ಆ ಇವ್ರು ಚೆನ್ನವನ್ ಬೀಗರು ಇಂಗ್ಲಿಷ್ ಪದ ಹಾಡಿದ್ರಲ್ಲ ಯವ್ವ, ಅದನ್ನಂತೂ ಇನ್ನವರೆಗೂ ಹಾಡಿ ಹೊಗಳ್ತಾರ ನೋಡು. ಹ್ಮ್ ಅದೇನೋ ಇಂಗ್ಲಿಷ್ ಪದ ಹಾಡ್ಸಿದ್ಲ ಯವ್ವ ಲಕ್ಷ್ಮವ್ವ, ಎಂತ ಚಂದ ಹಾಡಿದ್ರ ಯವ್ವ ಇಂಗ್ಲಿಷ್ ಪದ, ನಾವ್ಯಾವ ಕೇಳ್ಬೇಕು ಜನ್ಮದಾಗ ಅಂತಂದು ಭಾರಿ ಚಂದ ಆತ್ ಬಿಡವ್ವ ಲಕ್ಷ್ಮವ್ವಕ್ಕ. ಅರೆ ಹಾ ಲಕ್ಷ್ಮಂದು ಅಕ್ಕ, ನಿಮ್ದು ಬರ್ತ್ಡೇ ಹಿಂದುಗಿ ಯಾರು ಮಾಡಿಲ್ಲ, ಮುಂದುಗಿ ಯಾರು ಮಾಡಂಗಿಲ್ಲ, ಹಂಗೆ ಆಯ್ತು ನಿಮ್ದು ಬರ್ತ್ಡೇ. ಹಾ ಬಹುತ್ ಅಚ್ಚಾಗಿ ಆಯ್ತು. ಹೌದ್ರಿ ಪಾತಿಮಕ್ಕರ, ಹಿಂದಿಗೂ ಯಾರು ಮಾಡಂಗಿಲ್ಲ ಮುಂದಿಗೂ ಯಾರು ಮಾಡಂಗಿಲ್ಲ ಬಿಡ್ರಿ. ಆ ನಮಗ್ ಗೊತ್ತಾಗೇ ಬಿಟ್ಟೈತ್ರಿ, ತಮ್ದೊಂದ ಬರ್ತಡೇ ಮಾಡ್ಕೊಂಡು ನಮ್ದು ಮುಂದೆ ಮಾಡಂಗಿಲ್ರಿ ಅವ್ರು, ಮುಂದೆ ಮಾಡಂಗಿಲ್ರಿ. ಆ ನೋಡಿದ್ರೇನ ಊರ್ ಮಂದಿ ಬಾಯಾಗೆಲ್ಲ ಇಂಗ್ಲಿಷ್ ಪದ ಅಂತ ಊಟದ್ದು ಪಾಟದ್ದು ಎಲ್ಲ ಮಾತಾಡ್ತಾರ. ನಮ್ದು ಯಾವಾಗ ಹಿಂಗ್ರಿ? ನಮ್ದು ಏನಿಲ್ಲ, ಕಸ ಬಾಂಡೆ ತಿಕ್ಕು, ಕಲ್ಲೊರ್ಸು, ಗಂಡಗಳನ್ನ ಕೊಟ್ಟೆನು, ಮಕ್ಳಿಗಿನ್ ಕೊಟ್ಟೆನು, ನನಗೆ ಚಾ ಮಾಡ್ದೇನು, ಇದ್ರಾಗ ಜೀವನ ಗಂಧ ತಿದಂಗೆ ತೇಕತ್ತೀನ್ರಿ. ನನ್ ಯಾರು ಕೇಳಾರ ಇಲ್ರಿ, ನನ್ನ ಹಣೆ ಬರನ ನನ್ ಯಾರು ಕೇಳಾರ ಇಲ್ರಿ. ತಗ ಮೊದ್ಲ ಬೆಂಕಿ ತುರಿಯಾಕತ್ತಿದ್ಲ, ಇವ್ರು ಬಂದು ತುಪ್ಪ ಸರದ್ರು. ಅಯ್ಯ ರತ್ನ, ನೀ ಯಾಕೆ ಚಿಂತೆ ಮಾಡ್ತಿ ಬಿಡ ಯವ್ವ ಅತ್ತಗ. ಅಲ್ಲ ಲಕ್ಷ್ಮಕ್ಕಗೆ ಏನ್ ಕಮ್ಮಿನ? ನಿನ್ ಬರ್ತಡೆ ಯಾವಾಗ ಐತಿ ಹೇಳ, ನಾವ ಬಂದ್ ಸಜ್ಜು ಮಾಡ್ತೀವಿ. ನಿನ್ ಮತ್ತಿಕ್ಕಿಂತ ಜೋರ ಮನನ್ ಸುಮ್ನಿರ. ಹೌದ್ರಿ ಜಯಕರ, ಜಯಕರ ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಡ್ತೀನಿ ರೀ, ಅದ್ ನಮ್ಮ ಅತ್ತಿ ಮಾತಿನ ಮೇಲೆ ನಂಗೆ ಯಾಕೆ ನಂಬಿಕೆ ಇಲ್ರಿ. ಮತ್ತೆ ಈ ಮಾತು ಕೊಟ್ರೆ ಮತ್ತೆ ನನ್ನ ಬರ್ತಡೆ ಬಂದ ನೀವೆಲ್ಲರೂ ನಿಂತು ಮಾಡಿ, ನಮ್ಮ ಅತ್ತಿಕ್ಕಿಂತ ನಂದು ಭಾಳ ಅವ್ರಿಗಿಂತ ಯಾಕ ನನಗಿಂತ ಒಟ್ಟು ಸ್ವಲ್ಪ ತಕ್ವ ಒಟ್ಟು ಹೆಂಗ ಒಂದು ಮಾಡ್ಬೇಕು ನೋಡ್ರಿ. ಅರೆ ರತ್ನಂದು ಅಕ್ಕ, ನೀವು ಚಿಂತೆಗೆ ಬಿಟ್ಬಿಡಿ, ನಾವೇ ಇದೀವಲ್ಲ. ಅರೇ ಮಾಸ್ತಿಗೆ ಭೋಜನ ಆಗುತ್ತೆ ಅಂದ್ರೆ ನಿಮ್ಮ ಮನೆಯಲ್ಲಿ ನಾವು ದಿನ ಒಂದೊಂದು ಬರ್ತಡೆ ಮಾಡೇ ಬಿಡ್ತೀವಿ. ಹ್ಮ್ ಹ್ಮ್ ಕರೆಯವ್ ಕರೆಯವ. ಯಾಕಂದ್ರ ಅಲ್ಲ, ನಿಮ್ಮ ಮನ್ಯಾಗ ಅಡಿಗೆ ಮಾಡಿದ್ರ ಇಡೀ ಸುತ್ತಮುತ್ತಲ ಹಳ್ಳಿಗೆಲ್ಲ ಗಮ್ಮಂತ ಆಗ್ಬಿಡ್ತವ, ಅಷ್ಟು ಚಲೋ ಮಾಡ್ಸಿರ್ತೀರಿ. ಮತ್ತ ನಿಮ್ಮ ಮನೆ ದಿನ ಒಂದೊಂದು ಬರ್ತಡೆ ಮಾಡ್ಕೊಂಡ್ಬಿಡ್ರಿ ಸುಮ್ನೆ, ನಾವ ಬರ್ತೀವಿ ಎಲ್ಲ ಸಜ್ಜು ಮಾಡಿ ಉಂಡ ಮನಿಗೆ ಒಟ್ಟು ಒಯ್ದ ಆರಾಮ್ ಎರಡ್ ದಿವ್ಸ ತಿಂತೀವಿ ನೋಡು. ಎಲ್ಲಾ ಬೆಂಡ್ಲಾರ ಊರ್ ಬೆಂಡ್ಲಾರ ಅಂದ್ರೆ ನಮ್ನೆ ನುಣ್ಣು ಬಳಸ್ಬೇಕಂತ ಮಾಡಿದ್ರೇನ? ಅಯ್ಯ ನಾನೇನ ಕಳ್ರ ನೀಡೋ ಸಲುವಾಗಿ ಊರಿಗೆ ಉಪಕಾರಿ ಮನಿ ಮಾರಿ ನಂಗ ಆಗಿನಿ. ನನ್ಗ ನನ್ನ ಕಿಸೆದಿಂದ ರೊಕ್ಕ ಖರ್ಚು ಮಾಡಿ ಆ ಸುಳ್ಳ ಪಳ್ಳ ಬರ್ತ್ಡೇ ಗಿಟ್ಡೆ ಏನು ಇಲ್ಲದನ್ನು ಐತಂತಂದು ಕುತ್ಕೊಂಡು ವಯ್ಯಾರ ಮಾಡ್ಕೊಂಡು ಕುತ್ಕೊಂಡು ಊರ್ ಮಂದಿಗೆಲ್ಲ ಊಟಕ್ಕೆ ಹಾಕ್ಸೀನಿ. ನನಗ ನೋಡ್ರೆ ನನ್ನ ನೆನಕ್ ಹೊಡ್ಕೊಳಕತ್ತಾನ, ನೀವು ನೋಡಿದ್ರೆ ದಿನಾ ಒಂದೊಂದು ಬರ್ತ್ಡೇ ಮಾಡ್ತಾರಂತೆ. ಏ ಬೆಂಡ್ಲಾರ, ನಾನು ಹೊಟ್ಟಿ ಉರಿಸ್ಬೇಡ್ರಿ, ಮೊದ್ಲ ಜಗ್ಗಿ ಹೊಟ್ಟೆ ಉರ್ದೈತಿ. ಈಗ ಹೇಳಿದಲ್ಲ ಬಿ ಪಿ ಆರ್ನೂರ ಒಂದು, ಅದಕ್ಕಿಂತ ಜಾಸ್ತಿನೇ ಆಗೈತಿ. ಈ ಸುಮ್ಮನೆ ನನಗೆ ಯಾರು ಏನು ನಿನ್ನೆ ಸಾಮಾನು ಒಯ್ದೆ ಕೇವಕಿ ಯಾರು ಅಂತ ಹೇಳಿದ್ರಿ ಚಲೋ ಆತು, ಇಲ್ಲಾಂದ್ರೆ ನಿಮ್ ಕುತ್ತಿಗೆ ಮೇಲೆ ಕಾಲಿಟ್ಟು ಕೊಂದ ಬಿಡ್ತೀನಿ ನಾ ಇಲ್ಲೇ. ಯವ್ವ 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 ಲಕ್ಷ್ಮಕ್ಕ, ಸ್ವಲ್ಪ ತಣ್ಣಗ ಹೇಳ್ತೀನಿ ಹೇಳ್ರಿ ಮತ್ತೆ, ಇಲ್ಲ ಅಂದ್ರೆ ನೋಡ್ ಮತ್ತೆ.
ಅಯ್ಯ Laxmakka, ಅದೇನಾತಂದ್ರೆ ಆ ಇವರು ಚೆನ್ನಾಗ್ ಬೀಗ್ರು ಇಂಗ್ಲಿಷ್ ಪದ ಹಾಡಕ್ ಬಂದ್ರಲ್ಲ ನಂತಲೆ, ಅವಾಗ ಪಾತಿ ನನ್ ಕರೆದು ತೋರ್ಸಿದ್ಲು. ಆಕಿ ಇವರು ನಿಂಗ್ ಇದು ಯಾರವ ಕಲ್ಲವ್ವ ಮತ್ತೆ ಮಲ್ಲವ್ವ, ಮಲ್ಲಮ್ಮಮ್ಮ ಅದ ಅಲ್ಲ ಮುಲಿ ಮುನಿ, ಹ್ಞೂ ಮಲ್ಲಮ್ಮಮ್ಮ ಕಿಸಸಿ ಕಲ್ಲವ್ವ ಆಕಿ ಬ್ಯಾಗ್ ಹಿಡ್ಕೊಂಬಂದಿದ್ಲಲ್ಲ, ನೀ ಕೇಳಲ್ಲ ಎದಕ್ಕೆ ಅಂತಂದೆ. ಇಲ್ಲಿ ಬಿಡವ ಹಂಗ ಹಿಡ್ಕೊಂಬಂದಿನಿ ಅಂದ್ಲೋಡು. ಆಕಿ ಏನ್ ಮಾಡಿದ್ಲು, ಹಗೂರ್ಕ ಮಲ್ಲಕ್ ಹೋಗಿ ಸಸಿ ಕೈಯಾಗ ಆ ಬಾಸ್ಕೆಟ್ ಕೊಟ್ಲು. ಆಕಿ ಸಸಿ ಆಕಿ ಮಲ್ಲಮ್ಮಮ್ಮ ನಿನ್ ಕಣಿ ಕಾಣಂಗ ನಿಂತ್ಲ. ಆ ಹಾಡಕತ್ತಿದ್ರೆ ಎಲ್ಲರ ಮುಂದ್ ನೋಡಿ ಆ ಇಂಗ್ಲಿಷ್ ಪದ ಕೇಳ್ಕೊಂತ ಬಾಯ್ ತಕ್ಕೊಂಡು ಅವ್ರು ನೋಡ್ಕೊಂತ ನಿಂತ್ಬಿಟ್ಟಿದ್ವಿ. ಮೆಲ್ಲಕ್ಕೆ ಆಕಿ ಸೊಸಿ ಬಂದು ಒಂದೊಂದ ಒಂದೊಂದ ಬಾಸ್ಕೆಟ್ನಾಗ ಹಾಕೊಳಕತ್ತಿದ್ಲು. ಪುಣ್ಯಕ ನಾವು ಎಲ್ಲರೂ ಇಂಗ್ಲಿಷ್ ಪದ ನೋಡ್ಕೊಂಡ್ ಬಾಯ್ ತಕ್ಕೊಂಡು ನಿಂತಿದ್ವಿ. ಹ್ಮ್ ಇಲ್ಲ ಅಂದಿದ್ರೆ ನಾವು ನೋಡತ್ತಿದ್ದಿಲ್ಲ. ಆದ್ರ ಪಾತಿದಲ್ಲ ಪಾತಿ ಅಕ್ಕಿ ನೋಡಿದ್ಲ, ಯವ್ವ ಪುಣ್ಯಕ, ಇಲ್ಲ ಅಂದಿದ್ರ ಇಷ್ಟೆಲ್ಲ ಖರ್ಚು ಮಾಡಿ ಮತ್ತೆ ಹೊಳೆ ಹುಂಚ ಅಂತ ಹೋದಂಗ ಆಕಿತ್ತು. ಪುಣ್ಯ ಯಾರ ಒಬ್ಬರ ನೋಡಿವಲ್ಲ. ಪಾತಿ ನೋಡಿ ನಾನು ತೋರ್ಸಿದ್ಲು, ಅಲ್ಲೋಡು ಅಲ್ಲೋಡು ಆ ಕಲ್ಲವ್ವ ಕಳು ಮಾಡಕತ್ತಾಳ ಅಂತೇಳಿ. ಅವಾಗ ಗೊತ್ತಾತು ಇವ್ರಿಬ್ರು ಅತ್ತಿ ಸೊಸಿ ಹಿಂಗ ಮಾಡ್ತಾರನ ಅಂತಂದು. ನೋಡ್ದೇನೆ ಅವ್ರ ಮ್ಯಾಗ ಒಂದು ಚೂರು ಅನುಮಾನ ಬರ್ಲಾರ್ದಂಗ ಹೆಂಗಿರ್ತಾರ, ನಮ್ ಕುಟಗ ಇರ್ತಾರ, ನಮ್ ಕುಟಗ ತಿಂತಾರ, ಹಿಂಗ್ ಮತ್ ನಮಗ ಕಳುತನ ಮಾಡಿ ನಮ್ಮನ್ನಂದ ಹೊತ್ಕೊಂಡ್ ಹೋಗ್ತಾರ. ಇವ್ರ ನೋಡ್ ಕಳ್ರು. ಹಾ ಏನ ಮಲ್ಲಮ್ಮಮ್ಮ ಸೊಸಿ ಕಲ್ಲವ್ವ, ಯವ್ವ ಯವ್ವ ಯವ್ವ, ಅಲ್ಲ ಆಕಳ ಮಕ್ಕ ಕತ್ತಿ ಒದಕಿ ಅಂತಾರಲ್ಲ, ಇಂತಾರ ನೋಡೆ ನೋಡು ಎಷ್ಟು ಪಾಪದಾರ ಅನಿಸ್ತಾರ. ಒಂದು ಚೂರು ಗೊತ್ತಾಗಿಲ್ಲ. ಇಷ್ಟು ದಿವ್ಸ ಇವರಲ್ಲಿ ಹೆಂಗಿದ್ರ ಮನಿ ಮನಿ ಅತ್ತಿ ಕೇಳ್ಕೊಂತ ಹೋಗ್ಕಳ, ಅದ್ನ್ಯಾಕ ಹೊರಗಿಟ್ರೆ ಯವ್ವ, ಅದ್ನ್ಯಾಕ ಒಳಗಿಟ್ರೆ ಯವ್ವ, ಆ ಮಳ್ಳಿ ಹಂಗ್ ಮಾತಾಡ್ತಾಳ, ಎಲ್ಲೆಲ್ಲಿ ಯಾರ ಮನ್ಯಾಗೈತೆ ಅಂತ ಓನೋಟು ತಿರುಗಿ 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 ಹೇಳ್ತಾಳ. ಈಕಿ ಬಹುಶಃ ಸೊಸಿ ಕಳು ಮಾಡ್ತಿದ್ದಂಗ ಅದಾಳ. ಆದ್ರೆ ಇವ್ರನ್ನ ಹೊರಗೆ ಎಳಿಬೇಕಲ್ಲ, ಇನ್ನ ಊರಾಗ ಎಷ್ಟೆಷ್ಟು ಸಾಮಾನ್ ತಕ್ಕೊಂಡ್ರೋ, ಎಷ್ಟೆಷ್ಟು ಕಳು ಮಾಡ್ರೋ, ಏನೇನ್ ಮಾಡ್ಯಾರ ಏನ, ಇವ್ರನ್ನೆಲ್ಲ ಹೊರಗೆ ಬೈಲಿಗೆ ಎಳಿಬೇಕು ಅಂದ್ರೆ ಏನ್ ಮಾಡ್ಬೇಕು?
ಅತ್ತೀರ ಇಲ್ಲಿ ಕೇಳ್ರಿ, ನಾನು ನಿಮಗೊಂದು ಐಡಿಯಾ ಕೊಡ್ತೀನಿ, ಆದ್ರೆ ನೀವು ನನ್ನ ಬರ್ತಡೇ ಮಾಡ್ಬೇಕು.
ಆ ನಿನ್ ಬರ್ತಡೇನ ನಿನ್ನ ಐಡಿಯೇನೋ ಬೇಡ, ನಿಂಗ್ ಬರ್ತಡೇ ಮಾಡೋದು ಬೇಡ, ಸುಮ್ ಕುಂದ್ರು. ನಾವ ಇಲ್ಲಿ ತಲೆ ಕಳ್ಕೊಂಡು ವಿಚಾರ ಮಾಡತ್ತೀವಿ, ನಿಂದ ಬೇಕಿದೆ. ಅಯ್ಯ Laxmakka, ಹಂಗ್ಯಾಕಂತೀಯ ಅಯ್ಯವ್ವ, ಪಾಪ ನಿನ್ ಸೊಸಿ ಏನೋ ಒಂದ್ ಹೇಳ್ತಾ ಅಂತ ಕೇಳಾರ ಕೇಳ ಮೊದಲ. ಒಂದ್ ವೇಳೆ ಆಕಿ ಉಪಾಯ ಸರಿಗಿತ್ತಂದ್ರ ಹಂಗ ಮಾಡಕ್ ಬರ್ತಾ ಬರ್ತಡೆ ಅಂತ ಮಾಡನ್ ತಗೋ, ಮತ್ ಪಾಪ ಅಷ್ಟ್ ಹೇಳಾಕತ್ತಾಳ, ಮೊದಲ ಮಾಡ್ತೀಯ ಬಿಡ್ತೀವ, ಈ ಕಳ್ರದೊಂದು ಇದಾಗತ್ತ, ಕೇಳು ಏನಂತಂದ. ಹ್ಮ್ ಆತ್ ತಗೋರವ, ಹೇಳು ಏನಂತ ಹೇಳ.
ಅಲ್ಲ ಅತ್ತೀರ, ಕೇಳೋ ತನಕ ಕೇಳಿ ಆಮೇಲೆ ಮಾಡಲ್ಲ ಅಂದ್ರೆ ಮೊದಲ ನನ್ನ ಬರ್ತಡೇ ಮಾಡ್ತಂತ ಮಾತು ಕೊಡ್ರಿ, ನಾ ಹೇಳ್ತೀನಿ.
ಅಯ್ಯ ನಿಂದ ಐಡಿಯಾ ನಮಗ ಒಪ್ಪಿಗೆ ಆಗ್ಲಿಲ್ಲವ ಅಂದ್ರ ಸುಮ್ಮನೆ ಮಾತು ಕೊಟ್ರು ಮೊದಲು ನೀ ಹೇಳು, ನಿನ್ನ ಐಡಿಯಾ ನಮಗ ಒಪ್ಪಿಗೆ ಆತಂದ್ರ ನಿನಗ ನಾನು ಮಾಡೋದು ಬಿಡೋದು ಅಂತ ಹೇಳ್ತೀನಿ.
ಅಯ್ಯ ಅತ್ತೀರ, ನನ್ನ ಐಡಿಯಾ ಅಂದ್ರೆ ಏನು ಸುಮ್ಮನೆ ಅಂತ ತಿಳ್ಕೊಂಡ್ರೇನೆ? ಅಯ್ಯೋ ದೇವ್ರೆ, ನಿಮ್ಮ ಎಲ್ಲ ತಲೆ ಮುಂದೆ ನನ್ನ ತಲೆ ಅದೇನೋ ಅಂತಾರಲ್ಲ ಹಂಗೆ. ಬೇಕಾದ್ರೆ ನನ್ನ ಐಡಿಯಾ ಎಲ್ಲರೂ ಒಪ್ಕೊಂತೀರಿ, ಮೊದಲು ಮಾತು ಕೊಡ್ರಿ ಅಂದ್ರೆ ಹೇಳ್ತೀನಿ.
ಯವ್ವಾ ನಿನ್ ಸಲ ಸಾಕಾಗ್ ಹೋಗ್ಬಿಟ್ಟೈತ್ಲೆ ನನಗ. ನೀನ್ ನಿಂದ ಏನೈತಲ್ಲ ನಿಂದ ನಿಂದ ನಿನ್ ಹ್ಞೂ ಅನ್ನೋವರೆಗೂ ಬಿಡಂಗಿಲ್ಲ ನೀನ. ಹೇಳ ಏನಂತ ಹೇಳ್ಬಿಡತ್ತಾಗ ಮಾಡೇ ಬಿಡ್ತೀನಿ ತಗೋ ನಿನ್ ಬರ್ತಡೇನ ಹೇಳು.
ಹೌದ್ರೆ? ಹಂಗೆ ನನ್ನ ಬರ್ತಡೇ ನೀವು ಮಾಡ್ತಿರೋದಿಲ್ಲ?
ಏ ಒಂದ್ ಬಾಂಡ್ ಪೇಪರ್ ತಗೊಂಬ, ಬರದು ಸಹಿ ಮಾಡಿ ಕೊಟ್ಬಿಡ್ತೀನಿ, ಇಟ್ಕೊಂಬಿಡು. ಮಾಡ್ತೀನಿ ಅಂತ ಹೇಳಿ ನಿಂಗೆ ನಂಬಿಕೆ ಬರುವಂತಲ್ಲೇ.
ಹಾಂ ಹಾಂ ಆತ ಆತ ಆತ.
ಹೇಳ್ತೀನಿ ನೋಡ್ರಿ, ಎಲ್ಲ ಲಕ್ಷ್ಯ ಇಟ್ಕೊಟ್ಟು ಕೇಳ್ರಿ.
ನೋಡ್ದೇನೆ ಲಕ್ಷ್ಮಕ್ಕ, ನಿನ್ನ ಸೊಸಿ ತಲಿ, ನಿನ್ ಸೊಸಿ ತಲಿ ಎಷ್ಟು ಚೂಪ್ ಐತಂದ್ರ ಅದೆಂತದರ ಇರ್ಲಿ ಕೊರ್ರದ್ ಹೋಗಿತೈತ್ ನೋಡು, ಅಂತ ಬರೀ ಚೂಪ್ ಐತ್ ನೋಡ್ ನಿನ್ ಸೊಸಿ ತಲಿ. ನಾ ಹೇಳಿಲ್ಲ ಅಕ್ಕಿ ಮಾತ್ ಕೇಳ ಅಂತಂದು, ನೋಡು ಎಂತ ಐಡಿರೆ ಕೊಟ್ಟಾಳಂದ್ರ ಮತ್ತೆ ಇಡೀ ದಿವಸ ಅಲ್ಲ ಇಡೀ ವರ್ಷಂಗಟ್ಲೆ ಅವ್ರು ಕಳು ಮಾಡಲ್ಲ ಅತ್ತಿ ಸೊಸಿ ಎಲ್ಲ ಹೊರಬೋತಾವ ನೋಡು. ಹಂಗ ಮಾಡನ್ ಸುಮ್ನಿರು. ಹ್ಮ್ ಅದೇನ್ ಕರೆ ಬಿಡು. ಹ್ಮ್ ಹಂಗ ಮಾಡಿದ್ರೆ ಎಲ್ಲ ಹೊರಬೋತಾವ ಹಂಗಿದ್ರೆ. ಹಾ ಹಂಗಿದ್ರೆ ಅದಕ್ಕೆಲ್ಲ ವ್ಯವಸ್ಥೆ ಎಲ್ಲ ಸಜ್ಜು ಮಾಡ್ಕೊ ನಡ್ರಿ ಮತ್ತೆ. ಹಾ ನಡ್ ನಡ್ರಿ, ಹೋಗ ನಡ್ರಿ.
ಅತ್ತಿಯರ ಐಡಿರೇ ಕೊಟ್ಟಿನಿ, ನಿಮಗೂ ಖುಷಿ ಆಗೈತಿ ನನ್ನ ಐಡಿರ ಕೇಳಿ. ಮತ್ತು ನನ್ನ ಬರ್ತ್ಡೇ ಮರಿಬೇಡ್ರೆ.
ಅಯ್ಯ ನಿನ್ ಬರ್ರಿ ಬಂದರ ಬರ್ಲಿ ತಡ್ಲೆ, ಬಂದ ವಿಚಾರ ಮಾಡೋಣ. ಇನ್ನ ಬಂದಿಲ್ಲ ಏನಿಲ್ಲ, ಹಿಂಗ್ ತಕ ತಕ ಕುಣಿತಿದಿ, ಬರ್ಲಿ ತಡಿ.
ಆಹಾ ನನ್ನ ಬರ್ತ್ಡೇ ಅಂತೆ, ಆಹಾ ನನ್ನ ಬರ್ತ್ಡೇ ಅಂತೆ, ಓಹೋ ನನ್ನ ಬರ್ತ್ಡೇ ಅಂತೆ, ನನಗೂ ನಿನಗೂ ಏನಂತೆ, ಟಾಮ್ ಟಾಮ್ ಟಾಮ್.
ಲೇ ರೇಣಿ, ರೇಣಿ.
ಓ ಏನ್ ಬರ್ರಿ, ಇಲ್ಲಿ ಅಡಿಗೆ ಮನ್ಯಾಗ ಅಡಿಗೆ ಮಾಡಕತ್ತೀನಿ. ಏನು ಮುಂಜಾನೆ ಅದಕ್ಕೂಲೆ ಶುರು ಮಾಡ್ಬಿಡ್ತೀರಿ, ಏನಾಗಬೇಕು?
ಅಲ್ಲ, ನಿನಗೇನಾರ ಬುದ್ಧಿ ಐತೆ? ಈಗ ಹೊತ್ತು ಎಷ್ಟಾಗೈತಿ? ಹೊತ್ತು ನೆತ್ತಿಗೇರೈತಿ. ನಿನ್ನ ಸೊಸಿ ಎದ್ದಿಲ್ಲ. ತಿರುಗಿ ನನ್ನ ಮಗ ಎದ್ದು ಜಳಕ ಮಾಡಿ ಆಫೀಸಿಗೆ ಹೋದ. ಇನ್ನ ನಿನ್ನ ಸೊಸಿ ಎದ್ದಿಲ್ಲ. ಆಕಿ ಮಾಡೋ ಕೆಲಸ ನೀ ಮಾಡಕತ್ತಿದಿ. ಆಕಿ ಎದ್ದು ಮುಂಜಾನೆ ಎದ್ದು ಅಂಗಳಗಸ ಹೊಡೆದ್ ರಂಗೋಲಿ ಹಾಕಿ ಮನಿ ಒಟ್ಟು ಸಾರಿಸಿ ಬಾರಿಸಿ ಎಲ್ಲ ಮಾಡಿ ಅಡಿಗೆ ಮಾಡಿ ನನಗ ಕೈಯಾಗ ಒಂದ್ ಕಪ್ ಚಾ, ನಿನಗೊಂದ್ ಕೈಯಾಗ ಒಂದ್ ಚಾ ಕೊಟ್ಟು, ಹಾ ಈ ಇದನ್ನ ಸೊಸಿ ಮಾಡೋ ಕೆಲಸನ ಇನ್ ನೀ ಮಾಡಕತ್ತಿಯಲ್ಲ, ಅದಕ್ಕೆ ನನಗೆ ತಲೆ ಕೆಟ್ಟೈತಿ. ಹೋಲ್ ಬಿಡು, ಅವ್ರು ಆಕಿ ಮಕ್ಕೊಂಡಳ ಎಬ್ಸಿ ಕೆಲಸ ಹೇಳ್ಬೇಕು. ಆಕಿನ ಹಂಗ ಮಲಗಿಸಿ ಇನ್ನ ಹಂಗ ಕೂತಿದಿ. ಇವ್ರು ಏನ್ ಇವ್ರು ಬೀಗ್ರ ಹೊತ್ತು ನೆತ್ತಿಗೇರ ಇನ್ನ ಗುರ್ಕಿ ಹೊಡ್ಯಾಕತ್ತಾರ. ಕೋಣೆಗಿಂದ ಗುರ್ಕಿ ಹೊಡ್ಯಾ ಸದ್ದು ಇಲ್ಲಿ ಕೇಳಕತ್ತೈತಿ. ಏ ಇವ್ರೇನ ಜಗ ಖಾಲಿ ಮಾಡ್ತಿದ್ದಂಗಿಲ್ಲ, ಹಚ್ಚಿಗಿದ್ದಲ್ಲಿ ತಿಂದು ಬೆಚ್ಚಗ್ ಮಕ್ಕೊಳಂಗದಾರ ಇವ್ರು. ನೋಡ್ದೇನೆ ಒಂಚೂರು ಹೋಗೋ ಮಾತು ಎಬ್ಸೋಲ್ಲ. ಏನಾರ ಹೋಗೋ ಮಾತು ಏನಾರ ಎತ್ತಿರ್ಕೂಲ ಅದಕ್ಕೊಂದ್ ಏನೋ ಒಂದ್ ಅಡ್ಡ ದಿಡಿ ತೆಗೆದು ಆ ಮಾತ ಮರ್ಸ್ಬಿಡ್ತಾರ. ಏನ್ ಯಾಕ ಬಾಳ ಸಡ್ಲ ಕೊಡಕತ್ತಿಲ್ಲ ಇದಕ್ಕ?
ಅಯ್ಯೇ ಮೆಲ್ಲಕ್ ಮಾತಾಡ್ರಿ, ಸೊಸಿ ಕಿವಿ ಬಿದ್ದಿತ್ತು ಇಲ್ಲ ಬೀಗ್ರ ಕಿವಿ ಬಿದ್ದಿತ್ತು. ಅಲ್ಲ ರೀ, ಹೊಸ್ದಾಗಿ ಮದುವೆ ಆದ ಗಂಡ ಹೆಂಡತಿ ಪಾಪ ಜೋಡಿ ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದಿರಂಗಿಲ್ಲ, ಮಕ್ಕಳು ಬಿಡ್ರಿ, ಆಮೇಲೆ ಐತಿ ಐತಿ ಮಾಡೋದು.
ಹಾ ಯಾಕ ನನ್ನ ಮಗ ಅಲ್ಲ, ಹೊಸ್ತೆ ಮದುವೆ ಆದತ್ ಮಗ ಅದ್ ಎದ್ದು ಜಳಕ ಮಾಡಿ ತನ್ನ ಕೆಲಸ ತಾ ಮಾಡ್ಕೊಂಡು ಆಫೀಸ್ ಹೊಂಟಾನಿಲ್ಲ. ಮತ್ತೆ ನಿನ್ ಸೊಸಿಗೆ ಏನ್ ದೊಡಿ ಇನ್ನ ಅತ್ತಗ ಎದಳ್ಕಿಂತ ಮುಂಚೆ ಕೈ ಎದ್ದು ಅತ್ತಿಗೆ ಏನ್ ಬೇಕು ಜಳಕಕ್ಕ ಏನು, ಆತ ನಾಷ್ಟ ಏನು, ಆತ ಹೊಟ್ಟೆ ನೆತ್ತಿ ನೋಡ್ಬೇಕು, ಹೋಗ ಮುಂದೆ ಚಂದಾಗಿ ನಕ್ಕೊಂತ ಕಳ್ಸೋದು. ಇಂಥದ್ದು ಗಂಡಗ ಖುಷಿ ಖುಷಿ ಅಂತ ಆಫೀಸ್ಗೆ ಹೋಗಿ ಬರೋ ತನಕ ಆತಗ ಏನೋ ಒಂಥರ ನನ್ನ ಹೆಂಡತಿ ಕಳ್ಸಿಲ್ಲ ಖುಷಿ ಅಂತ ಆತ್ಮ ಇರ್ಬೇಕು ಹಂಗಿರ್ತಾರ. ಈಕಿ ಇನ್ನ ಹಾಸಿಗೆಗೆ ಬಿದ್ಕೊಂಡಳ. ಈ ಮತ್ ನೋಡ್ರ ಹೊಸ ಜೋಡಿ ನಿದ್ದೆ ಆಗ್ಲಿ ಅಂತಿದ್ದಲ್ಲ. ನನ್ನ ಮಗ ಇರಂಗಿಲ್ಲ ನನಗೆ ನಿದ್ದೆ. ಇವ್ರು ನೋಡಿ, ಇವ್ರು ಇವ್ರು ಹೊಸ ಜೋಡಿ ಇವ್ರು ಇನ್ನ ಬಿದ್ಕೊಂಡ್ರಲ್ಲ.
ಏ ಬಿಡ್ರಿ, ಯಾಕ ಸುಮ್ಮನೆ ಬಾಯ್ ಮಾಡ್ತೀರಿ? ಏ ಅವ್ರ ಕಿವಿ ಬಿದ್ರೆ ಮತ್ತೆ ಸುಮ್ಮನೆ ಚಲೋ ಅಲ್ಲ ನೋಡ್ರಿ ಇದು.
ನಿನಗಂದ ಏನೈತಿ ದಂಡ, ನಾನ ಹೋಗ್ತೀನಿ ತಡಿ, ಹೋಗಿ ಅಭಿಷೇಕ ಬರ್ತೀನಿ ಬೀಗ್ರನ. ಆಹಾ ಹೆಂಗ್ ಬಿದ್ದ ನೋಡ್, ಹಂಗ ತಿಂದು ಹಂದಿ ಬಿದ್ದಂಗ. ಅಲ್ಲ ಚೂರನ ಮೈ ಮತ್ತೆ ಪ್ರಜ್ಞೆ ಇಲ್ಲ ನೋಡು. ಏ ಇವ್ನ ಇಲ್ಲೇ ಕುಂತಲ್ಲೇ ಇಲ್ಲೇ ಕುರ್ಚಿ ಮಗ ಮಕ್ಕೊಳಣ, ಆಕಿ ನೋಡಿ ಮಕ್ಕೊಂಡ್ರದು. ಯಪ್ಪ ಎಂತಾರ ನಾವು ಗಂಟು ಹಾಕೊಂಡ್ವಿ ಎಲ್ಲ ಎಡ್ಬಿಟ್ಟು ನನ್ನ ಹೆಂಡತಿಲಿಂದನೇ ಆಗಿರೋದು. ಬೀಗ್ರ, ಏ ಬೀಗ್ರ, ಹೊಗ್ಗ ಇವು ನಾವ್ನ ಏ ನಿನ್ನ ಮಂಜಳ ಆಗ್ಲಿ ಇವೆಂತ ಮಕ್ಕೊಂತ ಹೋಯ್ವು. ಅಲ್ಲ ಕಿವ್ಯಾಗ ಬಂದ್ ಗಂಟ್ಲರ ಹೆಂಗ್ ಇಷ್ಟು ಒದರ್ ಒದರ ಇದು ಮಾಡಕತ್ತೀನಿ, ಈ ಎದಳ್ವಲ್ರು. ರಾತ್ರಿ ಏನಾರ ಬಗಾನ ಕಳ್ರ ಪಳ್ರ ಬಂದು ಕಳ್ಳತನ ಮಾಡಕ ಕೊಳ್ಳ ಚೈನ ಪೈನ ಬಿಚ್ಕೊಳಕ ಕುತ್ತಿಗೆ ಕೊಯ್ದ್ರುನು ಇವ್ರಿಗೆ ಯಾರು ಇರಂಗಿಲ್ಲ ಬಿಡು. ಹ್ಮ್ ಕುಂಡಿ ಕೈಕೊಂಡು ಹೋದ್ರು ಅರಿವಿಲ್ಲ ಮಕ್ಕೋತ್ವಿ ಅಂತಲ್ಲ ಇಂತಾರನ ನೋಡ್ ಮತ್ ಮಾಡಿ ಅನ್ನೋದು. ರೀ ಬೀಗ್ರ, ಹಾ ಹಾ, ಗುಡ್ ಮಾರ್ನಿಂಗ್ ಬೀಗ್ರೆ. ಅಲ್ರಿ, ಆ, ನೀವಿನ್ನ ಯಾ ಇದ್ರಾಗದಿರಿ? ಗುಡ್ ಮಾರ್ನಿಂಗ್ ಅಲ್ರಿ, ಗುಡ್ ಆಫ್ಟರ್ನೂನ್ ಆಗೈತ್ರಿ.
ಹಾ ಅಯ್ಯಪ್ಪ, ಏನ್ ಸುಸ್ತು, ಏನ್ ಸುಸ್ತು.
ಹಾ, ಸುಸ್ತ ಏನ್? ರಾತ್ರಿ ಬೆಳತನಕ ಎಲ್ಲಾರು ನಟ್ಕಡೆಕ್ ಹೋಗಿದ್ರ ಇವ್ರು? ಹಾ, ಏನಂದ್ರಲ್ರಿ ಬೀಗ್ರ? ಹಾ ಹಾ, ಏನಿಲ್ಲ ಬಿಡ್ರಿ, ಏನಿಲ್ಲ.
ಹಾ, ಅದು ಬೀಗ್ರ, ಏನಂದ್ರಿ ನಿನ್ನೆ ಅದ್ಯಾರ ನಿಮ್ಮ ಊರಾಗ ನಿನ್ನೆ ಬರ್ತ್ಡೇ ಮಾಡ್ಕೊಂಡ್ರಲ್ರಿ, ಆ Laxmakka Laxmakka ಅವ್ರಿ. ಅಯ್ಯಪ್ಪ, ಇವರು ಅದು ಬರ್ತ್ಡೇ ಸಾಂಗ್ ಹಾಡಿದ್ರಿ. ಏನ್ ಅವ್ರ ಹಂಗ ಒಬ್ಬೊಬ್ಬರನ್ನ ಕರೆದು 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 ಅವರೆಲ್ಲರ ಮುಂದೂ ನಮಗೆ ಬರ್ತ್ಡೇ ಸಾಂಗ್ ಹಾಡು ಹಾಡು ಅಂತ ಹಚ್ಬಿಟ್ರಿ. ಒಬ್ಬೊಬ್ರು ಬರ್ತಾರ ಅವ್ರ ಮುಂದೆ ಹಾಡ್ಬೇಕು, ಒಬ್ಬೊಬ್ರು ಬರ್ತಾರ ಅವ್ರ ಮುಂದೆ ಹಾಡ್ಬೇಕು. ಹಾಡಿ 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 ಸಾಕಾಗಿ ಸುಸ್ತಾಗ್ಬಿಟ್ಟೈತೆ ನೋಡ್ರಿ.
ಹಾಡಿದಕ್ಕ ಸುಸ್ತಾತ್ರಿ. ಅದೇನಂದ್ರ ಬೀಗ್ರ, ಫಸ್ಟ್ ಟೈಮ್ ನೋಡ್ರಿ ನಾವು ಇಷ್ಟು ಶ್ರಮ ಪಟ್ಟಿರೋದಂದ್ರೆ ಅದಕ್ಕೆ ಒಂಚೂರು ಸುಸ್ತು ಜಾಸ್ತಿನ ಆಗಿತ್ರಿ. ಅದು ಹೋಗ್ಬಿಡ್ರಿ. ನನಗ ಮತ್ತೆ ನಮ್ಮ ಮನೆಕಿಗೆ ಸ್ಟ್ರಾಂಗ್ ಆಗಿ ಗಟ್ಟಿ ಹಾಲ್ನಾಗ ಒಟ್ಟು ಕಾಫಿ ಮಾಡ್ಕೊಂಬ ಅಂತ ಹೇಳ್ತಾರನ್ರಿ ನಿಮ್ಮ ಮನೆಯವರಿಗೆ. ಅಲ್ರಿ ಬೀಗ್ರ, ಈಗ ಇದು ಹೊತ್ತು ಎಷ್ಟೊತ್ತಾಗೈತೆ ಅಂತ ತಿಳ್ಕೊಂಡ್ರಿ, ಕಾಫಿ ಕುಡಿ ಹೊತ್ತನ್ರಿ? ಹಂಗಾರ ಕಾಫಿನ ನೀವು ಈಗ ಕುಡಿದ್ರ ಇನ್ ನಾಷ್ಟ ಎಷ್ಟೊತ್ತಿ ಮಾಡ್ತೀರಿ? ಏ, ಅದೇನ್ ದೊಡ್ಡಾಗತ್ರಿ, ಇವಾಗ ಕಾಫಿ ಕುಡಿತೀರಿ? ಆ ಎಷ್ಟೊತ್ತಾಗೈತ್ರಿ ಈಗ? ಹತ್ತು ಗಂಟೆ ಆಗೈತ್ರಿ. ಈ ಕಾಫಿ ಕುಡಿದಂದ್ರ ಹನ್ನೆರಡು ಗಂಟೆಗೆ ನಾಷ್ಟ ಮಾಡ್ತೀವ್ರಿ, ಮತ್ತೆ ಎರಡು ಗಂಟೆಗೆ ಊಟ ಮಾಡ್ತೀವ್ರಿ, ಮತ್ತೆ ನಾಲ್ಕು ಗಂಟೆಗೆ ಇದು ಮೂರು ಗಂಟೆ ಸುಮಾರು ಇಲ್ಲ ಎರಡು ಗಂಟೆಗೆ ಊಟ ಮಾಡ್ತೀವ್ರಿ. ಮತ್ತೆ ಆ, ಸಾಯಂಕಾಲ ನಾಲ್ಕು ಗಂಟೆಗೆ ಸ್ನ್ಯಾಕ್ಸ್ ರೀ, ಚಾ, ಮತ್ತೆ ರಾತ್ರಿಗೆ ಊಟ ರೀ. ರೊಟೀನ್ ಇದ ರೀ ನಮ್ದು, ಅದು ಟೈಮ್ ಫಿಕ್ಸ್ ಆಗ್ಬಿಟ್ಟೈತ್ರಿ. ಅಲ್ಲ, ಆ, ನಿಮ್ದೊಂದ ರೊಟಿನ ಮತ್ತೆ ನಿಮ್ಮ ಮಗಳದು ಇದ ರೊಟೀನ್ ರೀ? ಏ, ನಮ್ಮ ಮಗಳದು ಹಿಂಗ ರೀ, ರಾಣಿ ರಾಣಿ ಹಂಗ್ ಬೆಳ್ಸಿವ್ರಿ ನಾವು. ಇನ್ನ ನಾವ ಒಂದ್ ಸ್ವಲ್ಪ ಜಲ್ದಿ ಎದ್ದಾಳ್ತಿದ್ರಿ, ಆಕಿ ಮಹಾರಾಣಿ ಆ, ಎದ್ದಾಳ್ತಿದ್ದಿಲ್ರಿ, ಸ್ವಲ್ಪ ಲೇಟರ್ ಆಕಿ ಎದ್ದೇಳೋದು. ಕೆಲಸ ಪಲ್ಸ ಮಾಡೋದ್ ಗೊತ್ತಿಲ್ಲ. ಈಗ ಹತ್ತು ಗಂಟೆ ಅಲ್ರಿ, ಆಕಿನೂ ಈಗ ಎದ್ದೇಳ ಟೈಮ್ ರೀ. ಎದ್ದೇಳ್ತಾರ್ರಿ, ಎದ್ದು ಯೋಗ, ಆ, ಸ್ವಲ್ಪ ಎಕ್ಸರ್ಸೈಸು, ಏರೋಬಿಕ್ಸ್ ಎಲ್ಲ ಮಾಡ್ತಾರ್ರಿ. ಆಮೇಲೆ ಮತ್ತೆ ಮುಂದ ಹಾರ್ಲಿಕ್ಸ್ ಬೂಸ್ಟು ಕುಡಿತಾಳ್ರಿ. ಆಮೇಲೆ ಸ್ನಾನ, ಆಮೇಲೆ ನಾಷ್ಟ. ಅದು ನಾಷ್ಟ ಎಲ್ಲ ಹಿಂಗ ನಾವು ತಿನ್ನಂಗ ದೋಸೆ, ಇಡ್ಲಿ, ಪೂರಿ, ಉಪ್ಪಿಟ್ಟು ಇಂಥವು ತಿನ್ನಲ್ರಿ ಆಕಿ. ಓನ್ಲಿ ಫ್ರೂಟ್ಸು, ಓಟ್ಸು ಇಷ್ಟೇ ಇರ್ಬೇಕ್ರಿ. ಆ ಮತ್ತೆ ಮಧ್ಯಾಹ್ನ ಊಟಕ್ಕೆಲ್ಲ ಸ್ನ್ಯಾಕ್ಸು ಅವೆಲ್ಲ ಆಕಿ ಹೆಂಗಂತ ಹಂಗ ಮಾಡ್ತಿದ್ವಿ ರೀ. ಭಾರಿ ಕಂಡೀಷನ್ ಅದಾವ್ರಿ ನಮ್ಮ ಮಗಳು.